ಆಮೇಲೆ ಇಲ್ಲಿ ಮೆಶ್ ನೋಡಿ ಸರ್, ಯಾಕೆ ಕಟ್ಟಿದ್ದಾರೆ, ಯಾವ ಥರ ಕಟ್ಟಿದ್ದಾರೆ. ಇದನ್ನ ಎಲ್ಲೇ ಹೋದರೂ ಜರ್ಕಾಡೋಕ್ಕಾಗಲ್ಲ. ಕಲ್ಲು ಅಷ್ಟೇ, ಕಂಬನೂ ಅಷ್ಟೇ ಸರ್,
ಏನು ಶೇಕ್ ಆಗಲ್ಲ.
ಯಾವುದು ಶೇಕ್ ಆಗಲ್ಲ. ಕಲ್ಲರು ಅಷ್ಟೇ ಸರ್, ಕಲರು ಡಿಮ್ ಆಗಲ್ಲ. ತಂತಿ ವಿತ್ ಮೆಶ್ಶು.
ಹಾಂ
ಮೆಶ್ಶು ಅಂದರೆ ಇದು ನೋಡಿ ಶಾರ್ಪ್ನೆಸ್ ಇರೋದು. ಇದು ನಮ್ಮದೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಆಗಿರೋದ್ರಿಂದ ಈ ಶಾರ್ಪ್ನೆಸ್ ಇರೋವಂಥದ್ದು ನಮ್ಮ ಹತ್ರ ಮಾತ್ರ ದೊರೀತದೆ, ಬೇರೆ ಯಾರ ಹತ್ರನೂ ಸಿಗಲ್ಲ.
ಹಾಂ ಹಾಂ
ಲೇಬರು ಅಷ್ಟೇ, ನಮ್ಮ ಹತ್ರ ಎಂಬತ್ತು ಜನ ಲೇಬರ್ ಇದ್ದಾರೆ, ಎಂಟು ಟೀಮ್ ಇದೆ. ಎಲ್ಲ ಕಡೆ ಆಲ್ ಓವರ್ ಕರ್ನಾಟಕ ಎಲ್ಲ ಕಡೆನೂ ವರ್ಕ್ ನಡೀತಿದೆ ನಮ್ಮದು. ನೋಡಿ ಸರ್, ಇದು ಏನು ನೋಡ್ತಾ ಇದ್ದೀರಾ, ಇದು ಬೌಂಡ್ರಿ ಬಂದು ಇದು ಏಳು ಎಕರೆ ಫ್ಲಾಟ್ ಇದು ಸುತ್ತ ಮಾಡಿರೋದಾ?
ಹಾಂ ಹಾಂ ಸುತ್ತ ಏಳು ಎಕರೆ ಪ್ಲಾಟಲ್ಲಿ ನೀವು ಮಾಡಿಕೊಟ್ಟಿದ್ದೀರಾ?
ಹೌದು ಸರ್. ಇದನ್ನ ಅವ್ರು ಇರೋದು ಬಂದು ಓನರು ಬೆಂಗಳೂರಲ್ಲಿ.
ಹಾಂ
ಅವ್ರಿಗಿಲ್ಲಿ ಸೇಫ್ಟಿ ಇರ್ತಾ ಇಲ್ಲ, ದನ ಕರಗಳು ನುಗ್ತಾ ಇತ್ತು ಅಂತ ಇದನ್ನ ಮಾಡ್ಕೊಡಿ ಅಂತ ಹೇಳಿದ್ರು.
ಹಾಂ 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 ಹಾಂ
ಅವರು ನಾವು ಜಾಸ್ತಿ ದಿನ ಇಲ್ಲಿ ಇರೋಕ್ಕಾಗಲ್ಲ, ಎಷ್ಟು ದಿನದಲ್ಲಿ ಮಾಡ್ಕೊಡ್ತೀರಾ ಅಂತಂದರು.
ಹಾಂ
ನಾವು ಇದನ್ನ ಅವ್ರಿಗೆ ಮೂರು ದಿನದಲ್ಲಿ ಮಾಡ್ಕೊಟ್ಟಿದ್ದೀವಿ ಸರ್. ಇಡೀ ವರ್ಕ್ನ ನಮ್ಮ ಹತ್ರ ಇರೋ ಟೀಮ್ನೆಲ್ಲ ಕರ್ಕೊಬಂದು ಮೂರು ದಿನದಲ್ಲಿ ಮಾಡಿದೀವಿ ಸರ್ ಇದನ್ನ.
ಹಾಂ ರೀ. ಅಂದರೆ ಏಳು ಎಕರೆನ ಬರೀ ಮೂರೇ ದಿನದಲ್ಲಿ ಕವರ್ ಮಾಡಿದ್ದೀರಾ ನೀವು ಸರ್?
ಹೌದು ಸರ್, ಮೂರೇ ದಿನದಲ್ಲಿ ಮಾಡಿದ್ದೀವಿ
ಅಂದರೆ ನಿಮಗೆ ಏಳು ಎಕರೆ ಮಾಡಬೇಕಾದ್ರೆ ಈ ಲೇಬರ್ ಎಲ್ಲ ಎಷ್ಟು ಬೇಕಾದರು?
ಸರ್. ನಮ್ಗೆ ಇಲ್ಲಿಗೆ ಇಪ್ಪತ್ತೈದು ಜನ ಲೇಬರ್ ಬಿಟ್ಟಿದೆ, ಮೂರು ದಿನಕ್ಕೆ ಕಂಪ್ಲೀಟ್ ಮಾಡಿದ್ದಾರೆ. ಇದು ನೋಡಿ ಸರ್, ಇದು ಜಾಲರಿ ಹಾಕ್ಸ್ಕೊಂಡಿರೋದ್ರಿಂದ ಯಾವುದೇ ಒಂದು ಪ್ರಾಣಿ ಕೂಡ ಒಳಗಡೆ ನುಗ್ಗಕ್ಕಾಗಲ್ಲ ಸರ್ ಇದು.
ಹ್ಞೂ ಹಾಂ ಇಲ್ಲಿ ಏನು ಒಟ್ಟು ಸ್ವಲ್ಪನೂ ಗ್ಯಾಪೇ ಇಲ್ಲ, ಆ ಥರ ಮಾಡಿಬಿಟ್ಟಿದ್ದೀರ.
ಹೌದು ಸರ್, ಹೌದು ಹೌದು. ಯಾವ ಥರ ಪ್ರಾಣಿನೂ ಬರೋಲ್ಲ, ಏನೂ ಬರೋಲ್ಲ.
ಹಾಂ ಹಾಂ ಹಾಂ
ಎಷ್ಟು ಕ್ಲೀ ಕಲ್ಲು ಅಷ್ಟೇ ಸರ್, ಎಷ್ಟು ಕ್ಲೀನಾಗಿದೆ ನೋಡಿ ಸರ್.
ಹೌದೌದು
ಈ ಥರ ಫಿನಿಶಿಂಗ್ ಯಾರ ಹತ್ರನೂ ಬರೋದೇ ಇಲ್ಲ ಸರ್.
ಸರ್. ಈಗ ಮತ್ತೆ ಈಗ ರಾಮನಗರ ಲೋಕಲ್ ಬಿಟ್ಟು ಬೇರೆ ಎಲ್ಲೆಲ್ಲಿ ಮಾಡ್ಸಿರ? ನಿಮ್ಮ ಸರ್ವಿಸ್ ಎಲ್ಲಿ ನಡೀತಿದೆ?
ಸರ್ ನಮ್ದು ಇವಾಗ ಆಲ್ರೆಡಿ ಚಿತ್ರದುರ್ಗದಲ್ಲಿ ನಡೀತೈತೆ, ಮತ್ತು ಮುಳಬಾಗ್ಲಲ್ಲಿ ನಡೀತೈತೆ, ಕೋಲಾರ, ಬೆಂಗಳೂರು, ಹಾಸನ, ಚನ್ನರಾಯಪಟ್ಟಣ, ಹೊಸಪೇಟೆ ಈ ಕಡೆ ಎಲ್ಲ ನಡೀತೈತೆ ಸರ್ ನಮ್ಮದು ವರ್ಕ್ ವರ್ಕು.
ಅಂದರೆ ಸೌತ್ ಕರ್ನಾಟಕ ಪೂರ್ತಿ ಒಂದು ಇದೇ ಮಾಡ್ಬಿಟ್ಟಿದೆ.
ಹೌದು sir, south Karnataka all over Karnataka ಮಾಡ್ತಾಯಿದ್ದೀವಿ.
ಓಹೋ.
ಇದು ನೋಡಿ ಸರ್.
ಹಲೋ ಸ್ನೇಹಿತರೆ, ಸಮಸ್ತ ಕನ್ನಡ ನಾಡಿನ ಜನತೆಗೆ ನನ್ನ ಹೊಸ ಹೊಸ ವಿಡಿಯೋಗೆ ಸ್ವಾಗತ ಅಂತ ಹೇಳ್ತಾ, ಸ್ನೇಹಿತರೆ ಇವತ್ತು ನಾನು ಇರುವಂಥ ಸ್ಥಳ ಬಂದು ರಾಮನಗರ ಜಿಲ್ಲೆಯಲ್ಲಿದ್ದೀನಿ. ಸೊ ಈ ಒಂದು ಜಾಗದಲ್ಲಿ ನಾನು ಯಾಕಿದ್ದೀನಿ ಅಂತ ಹೇಳಿದ್ರೆ, ಎಲ್ಲ ತಂತಿ ಬೇಲಿನ ನಿಮಗೆ ಯಾವ ರೀತಿ ತೋಟಕ್ಕೆ ಹಾಕಿಸ್ಬೇಕು ಅಂದರೆ ನಮ್ಮ ಹಿರಿ ಹಿರಿಯರು ಎಲ್ಲ ನಮ್ಮ ತೋ ತೋಟಗಾರಿಕೆ ಆಮೇಲೆ ತೋಟದ ಜನತೆಗೆ ಅವರವರ ಹೊಲಗಳನ್ನ ಯಾವ ರೀತಿ ಸಂರಕ್ಷಣೆ ಮಾಡ್ಕೋಬೇಕಂತ ನಮಗೆ ಹೇಳ್ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಪ್ರಾಣಿಗಳು ಆಗಿರ್ಬೋದು ಅಥವಾ ಬೇರೆ ಬೇರೆ ಜನರಾಗಿರ್ಬೋದು, ಅವರಿಂದ ನಮ್ಮ ಹೊಲನ ಯಾವ ರೀತಿ ಸಂರಕ್ಷಣೆ ಮಾಡ್ಕೋಬೇಕು ಇದನ್ನೆಲ್ಲ ನಾನು ನಿಮಗೆ ಹೇಳ್ತೀನಿ. ಅಂದರೆ ಈ ತಂತಿ ಬೇಲಿನ ಯಾವ ರೀತಿ ಹಾಕಿಸ್ಬೇಕು, ಇಲ್ಲೊಬ್ರು ನಮ್ಮ ಪರಿಚಯರವರು ಒಬ್ಬರು ಸರ್ ಇದ್ದಾರೆ, ಅವರು ಕೂಡ ನಿಮಗೆ ಭೇಟಿ ಮಾಡಿಸ್ತೀನಿ. ಬನ್ನಿ ಅವ್ರ ಜೊತೆ ಮಾತಾಡ್ಸೋಣ. ಸರ್ ನಮಸ್ತೆ ಸರ್.
ಹಾಂ ನಮಸ್ತೆ, ರಾಜೇಶ್ ಅಂತ.
ಸರ್ ನಿಮ್ಮ ಹೆಸರು? ಹಾಂ
ನಮ್ಮೂರು ಬಂದು ರಾಮನಗರ.
ಹಾಂ
ನಮ್ಮದು ಬಂದು ಇದು ಏಳು ವರ್ಷದಿಂದ ನಡೀತೈತೆ ಫಿನಿಶಿಂಗ್ ವರ್ಕು.
ಹಾಂ
ತಂತಿ ವಿತ್ ಮೆಶ್ಶು.
ಹಾಂ
ಮೆಶ್ಶು ಅಂದರೆ ಇದು ನೋಡಿ ಶಾರ್ಪ್ನೆಸ್ ಇರೋದು. ಇದು ನಮ್ಮದೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಆಗಿರೋದ್ರಿಂದ ಈ ಶಾರ್ಪ್ನೆಸ್ ಇರೋವಂಥದ್ದು ನಮ್ಮ ಹತ್ರ ಮಾತ್ರ ದೊರೀತದೆ, ಬೇರೆ ಯಾರ ಹತ್ರನೂ ಸಿಗಲ್ಲ.
ಹಾಂ ಹಾಂ
ಲೇಬರು ಅಷ್ಟೇ, ನಮ್ಮ ಹತ್ರ ಎಂಬತ್ತು ಜನ ಲೇಬರ್ ಇದ್ದಾರೆ, ಎಂಟು ಟೀಮ್ ಇದೆ. ಎಲ್ಲ ಕಡೆ ಆಲ್ ಓವರ್ ಕರ್ನಾಟಕ ಎಲ್ಲ ಕಡೆನೂ ವರ್ಕ್ ನಡೀತಿದೆ ನಮ್ಮದು. ಇದು ಮುಳ್ತಂತಿ ಬಂದು ಇದು ಟಾಟಾ ಮುಳ್ತಂತಿ.
ಇದು ಮೆಶ್ ಬಂದು ವರ್ಕ್ ಇವ್ರ ಕಸ್ಟಮರ್ ಯಾವ ಥರ ಕೇಳ್ತಾರೆ ಮೆಸ್ಸು ಆ ಥರ ಹಾಕ್ಕೊಡ್ತೀವಿ. ಕಲ್ಲು ಅಷ್ಟೇ, ಕಲ್ಲು ಬಂದು ಕೋಲಾರದಿಂದ ಬರುತ್ತೆ. ಕೋಲಾರ, ಮುಳಬಾಗಿಲು, ಹೊಸಪೇಟೆ, ಚಿತ್ರದುರ್ಗ ಈ ಕಡೆಯಿಂದ ಕಲ್ಲು ಬರುತ್ತೆ. ಮೆಶ್ಶು ಅಷ್ಟೇ ಸರ್, ಮೆಶ್ಶು ಒಳ್ಳೆ ವಾರಂಟಿ ಇರುತ್ತೆ. ನೋಡಿ ಸರ್ ಯಾವ ಥರ ಇದೆ ಇದು, ಶಾರ್ಪ್ನೆಸ್ಸೇ ಆಗ್ಬೋದು. ಇದ್ರ ಇದರಿಂದ ಯಾರು ಕೂಡ ನೆಗೆಯೋಕ್ಕಾಗಲ್ಲ, ಜಂಪ್ ಮಾಡೋಕ್ಕಾಗಲ್ಲ.
ಜಂಪ್ ಮಾಡೋಕ್ಕಾಗಲ್ಲ. ಹಾಂ
ಆಮೇಲೆ ಇದು ಏಳು ಅಡಿ ಕಂಬ, ಒಂದೂವರೆ ಅಡಿ ಗುಂಡಿ ಹೋಗೈತೆ, ಐದೂವರೆ ಅಡಿ ಮೇಲ್ದೈತೆ. ಇದು ಆರು ಅಡಿ ಮೆಶ್ ಐತೆ.
ಹಾಂ
ಸೊ ಆರು ಅಡಿ ಬೇಕು ಅಂದ್ರೆ ಆರು ಅಡಿ, ಮೂರು ಅಡಿಯಿಂದ ಹಿಡಿದು ಮೆಶ್ಶು ಒಂಬತ್ತು ಅಡಿ, ಹನ್ನೆರಡು ಅಡಿವರೆಗೂ ಬರುತ್ತೆ. ಕಂಬನೂ ಅಷ್ಟೇ, ಕಂಬ ಬೇಕು ಅಂದ್ರೆ ಕಂಬ, ತಂತಿ ಬೇಕು ಅಂದ್ರೆ ತಂತಿ, ಮೆಶ್ ಬೇಕು ಅಂದ್ರೆ ಮೆಶ್ಶು.
ಹಾಂ ಹಾಂ
ಇದು ಸರ್ ಮೆಶ್ ತಂತಿ ಬಂದು ಮೂರು ಲೈನ್ ಹಾಕ್ತೀವಿ. ಏನಕ್ಕೆ ಅಂತಂದರೆ ಮೆಶ್ಶು ತೂಕ ಇರೋದು ಹಿಂದಕ್ಕೆ ಬಾಗ್ಬಿಡುತ್ತೆ ಅಂತ.
ಹೌದು, ವಾಪಸ್
ಇದಕ್ಕೆ ಇಲ್ಲಿ ನೋಡಿ ಸರ್, ಇಲ್ಲಿ ಲಾಕ್ ಮಾಡಿದ್ದೀವಿ. ಈ ಲಾಕ್ ಮಾಡಿರೋದ್ರಿಂದ ಯಾವುದೇ ಥರ ಬರೋಲ್ಲ. ಎಲ್ಲ ಕಡೆನೂ ಅಷ್ಟೇ ಮೆಶ್ಗೂ ತಂತಿಗೂ ಎಲ್ಲದಕ್ಕೂ ಸೇರಿಸಿ ಎಲ್ಲ ಕಡೆನೂ ಕುರ್ಕೊಡ್ದಿರ್ತೀವಿ. ಆಮೇಲೆ ಇಲ್ಲಿ ಮೆಶ್ ನೋಡಿ ಸರ್, ಯಾಕೆ ಕಟ್ಟಿದ್ದಾರೆ, ಯಾವ ಥರ ಕಟ್ಟಿದ್ದಾರೆ. ಇದನ್ನ ಎಲ್ಲೇ ಹೋದ್ರೂ ಜರ್ಕಾಡೋಕ್ಕಾಗಲ್ಲ. ಕಲ್ಲು ಅಷ್ಟೇ, ಕಂಬನೂ ಅಷ್ಟೇ ಸರ್,
ಏನು ಶೇಕ್ ಆಗಲ್ಲ.
ಯಾವುದು ಶೇಕ್ ಆಗಲ್ಲ. ಕಲ್ಲರು ಅಷ್ಟೇ ಸರ್, ಕಲ್ಲರು ಡಿಮ್ ಆಗಲ್ಲ. ತಂತಿ ಆಗ್ಬೋದು
ಸರ್, ಇದು ನಿಮ್ಮ ತಂತಿ ಯೂಸ್ ಮಾಡ್ತಿರಲ್ಲ, ಯಾವ ಗ್ರೇಡ್ ಇದು?
ಸರ್. ತಂತಿ ಬಂದು ಟಾಟಾದು ಯೂಸ್ ಮಾಡ್ತೀವಿ. ಮೆಶ್ ಬಂದು ಕಸ್ಟಮರ್ ಯಾವ ಥರ ಕೇಳ್ತಾರೆ, ಅವ್ರ ಕಾಸ್ಟ್ ಹೇಗಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಸರ್ ಮೆಶ್ಶು.
ಹಾಂ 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 ಅಂದರೆ ಈಗ ಒಂದು ಎಕರೆಗೆ ಎಷ್ಟು ಕಲ್ಲು ಬೇಕಾಗುತ್ತೆ, ಆಮೇಲೆ ಎಷ್ಟು ಮೆಶ್ ಮೀಟ್ರ್ ಬೇಕಾಗುತ್ತೆ ಉದ್ದ?
ಹೌದು ಸರ್. ಸರ್ ಒಂದು ಎಕರೆಗೆ ಮ್ಯಾಕ್ಸಿಮಮ್ ಅಂದರೆ ಒಂದು ನೂರ ನಲ್ವತ್ತು ನೂರೈವತ್ತು ಕಂಬ ಬಿದ್ದೇ ಬೀಳುತ್ತೆ.
ಹಾಂ ಹಾಂ
ಎಕ್ಸಾಕ್ಟಾಗಿ ಇಷ್ಟೇ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಉದ್ದ ಒಂದು ಲ್ಯಾಂಡು ದೊಡ್ಡ ಇರ್ಬೋದು ಅಥವಾ ಚಿಕ್ಕ ಇರ್ಬೋದು.
ಹಾಂ
ಅದು ಕಲ್ಲು ನಾವು ಆರು ಅಡಿಗೊಂದು ಆರು ಅಡಿಗೊಂದು ಹಾಕ್ತೀವಿ.
ಹಾಂ
ಅದು ಈಗ ಅಷ್ಟು ನೂರೈವತ್ತು ಬೀಳ್ಬೋದು. ನಮ್ಗೆ ಎಕ್ಸಾಕ್ಟಾಗಿ ಗೊತ್ತಿರೋ ಪ್ರಕಾರ ಒಂದು ಎಕರೆ ಅಂದರೆ ನೂರೈವತ್ತು ಕಂಬ ಬಿದ್ದೇ ಬೀಳುತ್ತೆ ಸರ್.
ಅಂದರೆ ಒಂದು ಎಕರೆಗೆ ಒಂದೂರೈವತ್ತು ಕಂಬ ಬೀಳುತ್ತೆ.
ಹಾಂ, ನೂರೈವತ್ತು ಕಂಬ ಬೀಳೇ ಬೀಳುತ್ತೆ ಒಂದು ಅಂದಾಜಲ್ಲಿ ಸರ್.
ಹಾಂ ಹಾಂ ಹಾಂ
ಏಕೆಂದರೆ ಎಕ್ಸಾಕ್ಟ್ ಇಷ್ಟೇ ಬೀಳುತ್ತೆ ಅಂತ ಹೇಳೋಕ್ಕಾಗಲ್ಲ. ಅದು ಒಂದೊಂದು ಲ್ಯಾಂಡ್ ಒಂದೊಂದು ಥರ ಇರುತ್ತೆ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಸರ್ ಅದು.
ಹೌದು. ಅಂದರೆ ಈಗ ಮ್ಯಾಕ್ಸಿಮಮ್ ಒಂದು ಕಲ್ಲನ್ನ ನೀವು ಕೆ ನೆಲದಲ್ಲಿ ಊತಾಕ್ಬೇಕು ಅಂದರೆ ಎಷ್ಟು ಅಡಿ ಬಿಟ್ಟು ಮೇಲೆ ಊತಾಕ್ತೀರಾ?
ಸರ್ ಏಳು ಅಡಿ ಕಂಬ ಆದರೆ ಒಂದೂವರೆ ಅಡಿಗೆ ಊತಾಕ್ತೀವಿ, ಎಂಟು ಅಡಿ ಆದರೆ ಎರಡು ಅಡಿ ಊತಾಕ್ತೀವಿ ಸರ್.
ಒಂದು ಅಡಿ. ಓಹೋ ಹೋ, ಆ ಥರ.
ಆ ಥರ. ಹಾಂ ಸರ್.
ಅಂದರೆ ನಿಮ್ಮ ಸರ್ವಿಸ್ ನಮ್ಮ ಕರ್ನಾಟಕದಲ್ಲಿ ಬೇರೆ ಬೇರೆ ಕಡೆ ಕೊಡ್ತೀರೋ ಅಥವಾ ನಿಮ್ಮಲ್ಲೇ ಕೊಡ್ತೀರೋ?
ಸರ್ ಆಲ್ ಓವರ್ ಕರ್ನಾಟಕ ಯಾವುದೇ ಯಾವುದೇ ಕಡೆ ಆದ್ರೂ ಮಾಡ್ತಾಯಿದ್ದೀವಿ ಸರ್. ಕರ್ನಾಟಕದಲ್ಲಿ ಯಾವ ಮೂಲೆಯಿಂದ ಫೋನ್ ಮಾಡಿದ್ರು ಬಂದು ಮಾಡ್ಕೊಡ್ತೀವಿ ಸರ್.
ಓಹೋ, ಆ ಥರ.
ಹಾಂ ಸರ್.
ಅಂದರೆ ನಿಮ್ಮ ಪ್ರೈಸ್ ರೇಂಜ್ ಎಲ್ಲ ಯಾವ ಥರ ಇದೆ ಅಂದರೆ ಒಂದು ಎಕರೆಗೆ, ಎರಡು ಎಕರೆಗೆ ಅಥವಾ ನಮ್ಮ ರೈತರಿಗೆ ಗೊತ್ತಾಗುತ್ತೆ?
ಸರ್ ಅದು ಕಂಬದ ಲೆಕ್ಕ ಬರುತ್ತೆ ಸರ್. ಲೇಬರಿಂದ ಹಿಡಿದು ಊಟ, ನಾಷ್ಟ, ತಂತಿ ಎಲ್ಲ ನಮ್ಮದೇ ಇರುತ್ತೆ. ಎ ಟು ಜೆಡ್ ಫಿನಿಶಿಂಗ್ ಮಾಡ್ಕೊಡ್ತೀವಿ. ಕಂಬದಿಂದ ಕೌಂಟಿಂಗ್ ಆಗುತ್ತೆ ಸರ್. ಒಂದು ಕಂಬದಿಂದ ಕಂಬಕ್ಕೆ ಆರು ಅಡಿ ಇಷ್ಟು ಡಿಸ್ಟೆನ್ಸ್ ಇರುತ್ತೆ.
ಹಾಂ ಹಾಂ
ಇದಕ್ಕೆ ಒಂದು ಕಂಬಕ್ಕೆ ಇಷ್ಟು ಪ್ರೈಸ್ ಅಂತ ಒಂದು ಪ್ರೈಸ್ ಮಾಡ್ತೀವಿ ಸರ್.
ಓಹೋ,
ಆ ಥರ ಇರುತ್ತೆ sir. Lowest price and quality ಇರೋದು ಇಡೀ ಕರ್ನಾಟಕದಲ್ಲಿ, ಆಲ್ ಓವರ್ ಕರ್ನಾಟಕದಲ್ಲಿ ನಮ್ಮಷ್ಟು ಕ್ಲೀನಾಗಿ ವರ್ಕ್ ಮಾಡ್ತಾ ಇರೋರು ಇದುವರೆಗೂ ಯಾರೂ ಇಲ್ಲ ಸರ್. ಸುಮಾರು ನಾವು ಇವತ್ತಿನವರೆಗೂ ಒಂದು ಐನೂರು ಫ್ಲಾಟ್ ಮಾಡಿದ್ದೀವಿ ಸರ್. ಒಂದು ಐನೂರು ಫ್ಲಾಟ್ ಮಾಡಿದ್ದೀವಿ ಇದುವರೆಗೂ.
ಐದುನೂರು ಪ್ಲಾಟು? ಅಬ್ಬಾ ಅಬ್ಬಾ.
ಎಲ್ಲ ಒಳ್ಳೆ ಕೆಲಸ ನೋಡಿ ಕೆಲಸ ಕೊಡ್ತಾವ್ರೆ ನಮ್ಗೆ ಎಲ್ಲ ಕಡೆನೂ ಅಷ್ಟೇ. ಒಂದು ಕೆಲಸ ಮಾಡ್ತೇವೆ, ಅಕ್ಕಪಕ್ಕದವ್ರು ಬಂದು ನೋಡಿ ಚೆನ್ನಾಗಿ ಮಾಡ್ತಾಯಿದ್ರೆ ಕೆಲಸ ಅಂತ ಕೆಲಸ ಕೊಡ್ತಾರೆ ಸರ್ ನಮಗೆ.
ಓಹೋ ಹೋ ಹೋ, ಆ ಥರ.
ಹೌದು ಸರ್.
ಹಾಂ, ಬನ್ನಿ ಸರ್, ಹಂಗೆ ಈ ಕಡೆ ನೋಡಿ ನೋಡ್ಕೊಂಡು ಹೋಗೋಣ.
ನೋಡಿ ಸರ್, ಇದು ಏನು ನೋಡ್ತಾ ಇದ್ದೀರಾ, ಇದು ಬೌಂಡ್ರಿ ಬಂದು ಇದು ಏಳು ಎಕರೆ ಫ್ಲಾಟ್ ಇದು ಸುತ್ತ ಮಾಡಿರೋದಾ?
ಹಾಂ ಹಾಂ ಸುತ್ತ ಏಳು ಎಕರೆ ಪ್ಲಾಟಲ್ಲಿ ನೀವು ಮಾಡಿಕೊಟ್ಟಿದ್ದೀರಾ?
ಹೌದು ಸರ್. ಇದನ್ನ ಅವ್ರು ಇರೋದು ಬಂದು ಓನರು ಬೆಂಗಳೂರಲ್ಲಿ.
ಹಾಂ
ಅವ್ರಿಗಿಲ್ಲಿ ಸೇಫ್ಟಿ ಇರ್ತಾ ಇಲ್ಲ, ದನ ಕರಗಳು ನುಗ್ತಾ ಇತ್ತು ಅಂತ ಇದನ್ನ ಮಾಡ್ಕೊಡಿ ಅಂತ ಹೇಳಿದ್ರು.
ಹಾಂ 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 ಹಾಂ
ಅವರು ನಾವು ಜಾಸ್ತಿ ದಿನ ಇಲ್ಲಿ ಇರೋಕ್ಕಾಗಲ್ಲ, ಎಷ್ಟು ದಿನದಲ್ಲಿ ಮಾಡ್ಕೊಡ್ತೀರಾ ಅಂತಂದರು.
ಹಾಂ
ನಾವು ಇದನ್ನ ಅವ್ರಿಗೆ ಮೂರು ದಿನದಲ್ಲಿ ಮಾಡ್ಕೊಟ್ಟಿದ್ದೀವಿ ಸರ್. ಇಡೀ ವರ್ಕ್ನ ನಮ್ಮ ಹತ್ರ ಇರೋ ಟೀಮ್ನೆಲ್ಲ ಕರ್ಕೊಬಂದು ಮೂರು ದಿನದಲ್ಲಿ ಮಾಡಿದೀವಿ ಸರ್ ಇದನ್ನ.
ಹಾಂ ರೀ. ಅಂದರೆ ಏಳು ಎಕರೆನ ಬರೀ ಮೂರೇ ದಿನದಲ್ಲಿ ಕವರ್ ಮಾಡಿದ್ದೀರ ನೀವು ಸರ್?
ಹೌದು ಸರ್, ಮೂರೇ ದಿನದಲ್ಲಿ ಮಾಡಿದ್ದೀವಿ
ಅಂದರೆ ನಿಮಗೆ ಏಳು ಎಕರೆ ಮಾಡಬೇಕಾದ್ರೆ ಈ ಲೇಬರ್ ಎಲ್ಲ ಎಷ್ಟು ಬೇಕಾದರು?
ಸರ್. ನಮ್ಗೆ ಇಲ್ಲಿಗೆ ಇಪ್ಪತ್ತೈದು ಜನ ಲೇಬರ್ ಬಿಟ್ಟಿದೆ, ಮೂರು ದಿನಕ್ಕೆ ಕಂಪ್ಲೀಟ್ ಮಾಡಿದ್ದಾರೆ.
ಹಾಂ ಹಾಂ
ಇವಾಗ ಒಬ್ಬೊಬ್ರಿಗೆ ಅರ್ಜೆಂಟ್ ಇರುತ್ತೆ, ನಾವು ಲೀವ್ ರಜಾಕ್ ಬರೋಕ್ಕಾಗಲ್ಲ, ಬೇಗ ಕೆಲಸ ಮುಗಿಸ್ಕೊಟ್ರಪ್ಪ ನಾವು ಇದ್ದಂಗೆ ಅಂತಾರೆ.
ಹಾಂ
ಅಂಥವ್ರಿಗೆ ಎಷ್ಟು ದಿನದಲ್ಲಿ ಮು ಕೇಳ್ತಾರೆ ಮುಗಿಸ್ಕೊಡಿ ಅಂತ, ಅಷ್ಟು ದಿನದಲ್ಲಿ ಮುಗಿಸ್ಕೊಡ್ತೀವಿ ಸರ್ ನಮ್ಮದು.
ಹಾಂ ಓಹೋ ಹೋ. ಅಂದರೆ ಕಸ್ಟಮರ್ಗೆ ಯಾವ ರೀತಿ ಬೇಕಾಗುತ್ತೆ ಆ ಆ ರೀತಿಯಲ್ಲಿ ಮಾಡಿಕೊಡ್ತೀರಾ?
ಹೌದು ಸರ್, ಅವ್ರು ಬೇಗ ಮುಗಿಸ್ಕೊಡಿ ಅಂದರೆ ಬೇಗ ಮುಗಿಸ್ಕೊಡ್ತೀವಿ, ಇಲ್ಲ ಕಣ ನಮ್ಗೆ ನಿಧಾನಕ್ಕೆ ಮಾಡಿ ಪರವಾಗಿಲ್ಲ ಅಂತಂದರೆ ನಿಧಾನಕ್ಕೆ ಮಾಡಿಕೊಡ್ತೀವಿ ಸರ್.
ಹಾಂ ಹಾಂ ಹಾಂ. ಅಂದರೆ
ಆಲ್ಮೋಸ್ಟ್ ನಮ್ಮ ಹತ್ರ ಇರೋ ಎಲ್ಲ ವರ್ಕರ್ಸ್ಗೆಲ್ಲ ಹತ್ತು ವರ್ಷ ಹದಿನೈದು ವರ್ಷ ಎಕ್ಸ್ಪೀರಿಯನ್ಸ್ ಇರೋರು ಸರ್ ನಮ್ಮ ಹತ್ರ ಇರೋ ಲೇಬರ್ಗಳೆಲ್ಲ.
ಓ ಅದು ಮೇನ್ ಸರ್, ಎಕ್ಸ್ಪೀರಿಯನ್ಸ್ ಅವ್ರು ಇದ್ದರೆ ಅವ್ರಿಗೆಲ್ಲ ಗೊತ್ತಿರುತ್ತೆ ಯಾವ ರೀತಿ ಹಾಕ್ಬೇಕು ಅಂತ ಹೇಳಿ.
ಹೌದು ಸರ್. ಹಾಂ ಹೌದು
ಆಮೇಲೆ ಈ ಕಲ್ಲೆಲ್ಲ ಇಷ್ಟೊಂದು ಗಟ್ಟಿ ಗಟ್ಟಿ ಮುಟ್ಟಿದೆಲ್ಲ ಯಾವ ಕಡೆಯಿಂದ ತರಿಸ್ತೀರಂತ?
ಸರ್. ಅದೇ ಸರ್, ಇದು ಹೇಳಿದ್ನಲ್ಲ, ಕೋಲಾರ ಮತ್ತು ಮುಳುಬಾಗ್ಲು, ಅಲ್ಲಿಂದ ಹೊಸಪೇಟೆಯಿಂದ ಬರುತ್ತೆ ಸರ್ ಇದು ಕಲ್ಲು.
ಹಾಂ ಹಾಂ ಹಾಂ
ಎಲ್ಲ ಕೆಲವೊಬ್ರು ಮಿಕ್ಸ್ ಹೊಡಿತಾರೆ ಸರ್, ಕಾರ್ಗಲ್ಲು ಅಂತ ಬರುತ್ತೆ, ಸುಟ್ಕಲ್ಲು ಅಂತ ಬರುತ್ತೆ.
ಹಾಂ ಹಾಂ
ನಮ್ದು ಇದು ಬಂದು ಹಸಿ ಕಲ್ಲು ಸರ್. ಇದು ಏನು ಸಪೋರ್ಟಿಂಗ್ ಕೊಟ್ಟಿದ್ದೀವಿ ನೋಡಿ ಸರ್, ಇದು ಹತ್ತು ಕಂಬಕ್ಕೆ ಎರಡು ಸಪೋರ್ಟಿಂಗ್ ಕೊಡ್ತೀವಿ.
ಹೌದು.
ಏನಕ್ಕೆ ಅಂತಂದರೆ ಇದರಲ್ಲಿ ಭಾರ ಎಲ್ಲ ಕಲ್ ಮೇಲೆ ಬಿದ್ದಿರುತ್ತೆ, ತಂತಿ ಕೂಡ ಟೈಟ್ ಬರುತ್ತೆ, ಯಾವುದೇ ರೀತಿ ರಶ್ ಕಲ್ಲು ವಾರೆ ಆಗಲ್ಲ, ಬೀಳಲ್ಲ ಅಂತ ಕಂಬದಿಂದ ಈ ಕಂಬಕ್ಕೆ ಯಾವ ಥರ ಕೊಟ್ಟಿದ್ದೀವಿ ನೋಡಿ ಸರ್.
ಹಾಂ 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 ಹಾಂ. ಓ, ಆ ಕಂಬದಿಂದ ಈ ಕಂಬಕ್ಕೆ ಜಾಯಿಂಟು.
ಹೌದು, ಹತ್ತು ಕಂಬಕ್ಕೆ ಎರಡು ಥರ ಈ ಥರ ಕೊಡಲೇಬೇಕು ಸರ್, ಜೋಡಿ ಕಂಬ.
ಓಹೋ ಹೋ ಹೋ. ಹತ್ತು ಕಂಬಕ್ಕೆ.
ಹತ್ತು ಕಂಬಕ್ಕೆ ಎರಡು ಜೋಡಿ ಕಂಬ ಕೊಡಬೇಕು.
ಹಾಂ ಹಾಂ ಹಾಂ
ಆಮೇಲೆ ಕಲ್ಲು ನೋಡ್ತಾ ಇದ್ದೀರಲ್ಲ ಸರ್, ನೋಡಿ ಸರ್ ಏನು ಸೈಜ್ ಇದೆ ಇದು, ಫಿನಿಶಿಂಗು ಯಾವ ಥರ ಇದೆ.
ಹಾಂ.
ಈ ಥರ ಕಲ್ಲು ಯಾರ ಹತ್ರನೂ ಬರೋಲ್ಲ ಸರ್, ನಮ್ಮ ಹತ್ರ ಬಿಟ್ಟರೆ ಇನ್ನು ಯಾರು ಕೂಡ ಈ ಥರ ಕಲ್ಲು ತರಿಸಲ್ಲ ಸರ್.
ಓಹೋ ಹೋ ಹೋ ಹೋ. ಆ ಥರ ಅಂದರೆ ಈಗ ನಮ್ಮ ನಮ್ಮ ಕಸ್ಟಮರ್ಗಳಿಗೆ ಏನೋ ಒಂದು ಕ್ಲಾರಿಫಿಕೇಶನ್ ಕೊಟ್ಬಿಡಿ.
ಹೌದು. ಹಾಂ
ಈಗ ಬೇರೆಯವರು ಮಾಡಿಸ್ತಿರ್ತಾರೆ ಈ ಥರ, ನೀವು ಮಾಡ್ತಿದ್ದೀರಾ, ಅವ್ರಿಗೂ ನಿಮಗೂ ಡಿಫ್ರೆನ್ಸ್ ಏನು? ಅವ್ ಅವ್ರು ನಿಮ್ಮಲ್ಲೇ ಯಾಕೆ ಮಾಡಿಸ್ಬೇಕು?
ಸರ್, ಅವರು ಹೇಳ್ತಾರೆ ಇಷ್ಟು ವರ್ಷ ವಾರಂಟಿ ಬರುತ್ತೆ ಮೆಸ್ಸು ಅಂತ.
ಹಾಂ.
ನಮ್ಮ ಹತ್ರ ಮೆಶ್ ಬಂದರೆ ಹದಿನೆಂಟು ವರ್ಷ ವಾರಂಟಿ ಇರುತ್ತೆ, ತಂತಿ ಆದರೆ ಮೂವತ್ತೆರಡು ವರ್ಷ ಇರುತ್ತೆ. ಕಲ್ಲಾಗ್ಬೋದು, ಮೆಶ್ ಆಗ್ಬೋದು, ಯಾವುದೇ ಒಂದು ಮೂರು ವರ್ಷದಲ್ಲಿ ಏನಾರು ಅತ್ತ ಇತ್ತ ಅಲ್ಲಾಡ್ತು ಅಥವಾ ಏನಾದ್ರು ಕಂಬ ವಾರ ಆಯಿತು ಅಂತಂದರೆ ಮೂರು ವರ್ಷದಲ್ಲಿ ಎಲ್ಲ ರೀವರ್ಕ್ ಮಾಡ್ಕೊಡ್ತೀವಿ ಸರ್. ಒಂದು ರೂಪಾಯಿ ದುಡ್ಡು ತಗೊಳ್ಳಲ್ಲ ಸರ್ ನಾವು ಕೆಲಸ ಮಾಡಿದ್ಮೇಲೆ.
ಓ, ಆ ಥರ ಗ್ಯಾರಂಟಿ ನಿಮ್ಮದು.
ಆ ಥರ ಗ್ಯಾರಂಟಿ ಇರುತ್ತೆ.
ಈ ಮೆಶ್ಶು ಎಷ್ಟಂದರೆ?
ಹದಿನೆಂಟು ವರ್ಷ ವಾರಂಟಿ ಇರುತ್ತೆ ಸರ್ ಇದು.
ಓಹೋ.
ಒಂದೇ ಒಂಚೂರು ಕಲರ್ ಡಿಮ್ ಆಗಲ್ಲ, ಏನಿಲ್ಲ ಸರ್. ತಂತಿನೂ ಅಷ್ಟೇ, ಮೆಶ್ಶು ಅಷ್ಟೇ ಸರ್. ಮೆಶ್ಶು ಕಸ್ಟಮರ್ ಯಾವ ಥರ ಕೇಳ್ತಾರೆ ಆ ಥರ ಹಾಕ್ಕೊಡ್ತೀವಿ ಸರ್. ಇದು ಬಂದು ಡಬಲ್ ಸ್ಟ್ರಾಂಗ್ ಮೆಸ್ಸು ಸರ್ ಇದು.
ಹಾಂ ಹಾಂ
ತಂತಿ ಟಾಟಾ ಕಂಪ್ನಿ ಮುಳ್ತಂತಿ ಸರ್ ಇದು.
ಹಾಂ ಹಾಂ ಆ ಥರ.
ಹೌದು ಸರ್.
ಮತ್ತೆ ಏನು ಸ್ಪೆಷಾಲಿಟಿ?
ಇದು ಜಿ ಎ ವೈರು ಅಷ್ಟೇ ಸರ್, ಇದು ಕೂಡ ಟಾಟಾದೇ.
ಹಾಂ
ಎಲ್ಲೇ ಹೋದ್ರೂ ಟಾಟಾ ಬಿಟ್ಟರೆ ಇನ್ನು ಬೇರೆ ಯಾವುದು ಯೂಸ್ ಮಾಡಲ್ಲ.
ಹಾಂ.
ಅಂದರೆ ನೀವು ಏನು ಪ್ರಾಡಕ್ಟ್ ಯೂಸ್ ಮಾಡ್ತೀರಾ ಎಲ್ಲ ಆ, ಒಳ್ಳೆ ಹೈ ಕ್ವಾಲಿಟಿ ಇದೆ.
ಹಾಂ, ಟಾಟಾದೆ. ಹೌದು ಸರ್, ಹೈ ಕ್ವಾಲಿಟಿನೇ.
ಹಾಂ ಹಾಂ
ಕೆಲವೊಬ್ರು ಹೇಳ್ತಾರೆ ನಮ್ಮ ಹತ್ರ ಮಾಡಿಸ್ಕೊಳ್ಳಿ, ಲೋ ಬಜೆಟಲ್ಲಿ ಮಾಡ್ಕೊಡ್ತೀವಿ ಅಂತ.
ಹಾಂ
ಇವತ್ತು ಲೋ ಬಜೆಟ್ಗಿಂತ ನಮ್ಮ ಜಮೀನುಗಳು ಸೇಫ್ಟಿ ಆಗಿರೋದು ಮುಖ್ಯ.
ಹೌದು.
ಜ ಕೆಲವ್ರು ಮಾಡ್ಬಿಟ್ಟು ಹೋಗ್ತಾರೆ, ಒಂದು ವರ್ಷ ಎರಡು ವರ್ಷಕ್ಕೆಲ್ಲ ಬಿದ್ದೋಗ್ಬಿಡುತ್ತೆ, ಇಲ್ಲ ತಂತಿನೇ ರಸ್ಟ್ ಹಿಡ್ದೋಯ್ತದೆ.
ಹಾಂ
ಆದರೆ ನಮ್ಮ ಹತ್ರ ಎಷ್ಟೇ ವರ್ಷ ಆದರೂ ರಸ್ಟ್ ಹಿಡಿಯಲ್ಲ ಸರ್, ಆ ಥರ ಇರುತ್ತೆ ವಾರಂಟಿ.
ಅಂದರೆ ಈಗ ಕಮ್ಮಿ ಕಾಸು ಕೊಟ್ಬಿಟ್ಟು ಅವ್ರ ಮಾತಿಗೆ ಉತ್ತರಾಗೋ ಬದಲು ಈಗ ಜಾಸ್ತಿ ಕಾಸು ಕೊಟ್ಬಿಟ್ಟು ಸ್ವಲ್ಪ ಕ್ವಾಲಿಟಿ ಇರೋದನ್ನೇ ಮಾಡಿಸಿದ್ರೆ ಚಲೋ.
ಹಾಂ ಹೌದು, ಕ್ವಾಲಿಟಿ ಇರುವಂಥ ಮೆಟೀರಿಯಲ್ಗಳು ಹಾಕೋಬೇಕು ಸರ್. ಹೌದು
ಹಾಂ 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 ಹಾಂ. ನಾ ಅಂದರೆ ಸರ್ ಈಗ ಮತ್ತೆ ಈಗ ರಾಮನಗರ ಲೋಕಲ್ ಬಿಟ್ಟು ಬೇರೆ ಎಲ್ಲೆಲ್ಲಿ ಮಾಡ್ಸಿರ? ನಿಮ್ಮ ಸರ್ವಿಸ್ ಎಲ್ಲಿ ನಡೀತಿದೆ?
ಸರ್, ನಮ್ದು ಇವಾಗ ಆಲ್ರೆಡಿ ಚಿತ್ರದುರ್ಗದಲ್ಲಿ ನಡೀತೈತೆ, ಮತ್ತು ಮುಳ್ಬಾಗ್ಲಲ್ಲಿ ನಡೀತೈತೆ, ಕೋಲಾರ, ಬೆಂಗಳೂರು, ಹಾಸನ, ಚನ್ನರಾಯಪಟ್ಟಣ, ಹೊಸಪೇಟೆ ಈ ಕಡೆ ಎಲ್ಲ ನಡೀತೈತೆ ಸರ್ ನಮ್ಮದು ವರ್ಕ್ ವರ್ಕು.
ಓ, ಅಂದರೆ ಸೌತ್ ಕರ್ನಾಟಕ ಪೂರ್ತಿ ಒಂದು ಮ- ಇದೇ ಮಾಡಿಬಿಟ್ಟಿದೆ.
ಹೌದು sir, south Karnataka all over Karnataka ಮಾಡ್ತಾಯಿದ್ದೀವಿ.
ಓಹೋ ಹೋ.
ಇದು ನೋಡಿ ಸರ್, ಇದು ಜಾಲರಿ ಹಾಕ್ಸ್ಕೊಂಡಿರೋದ್ರಿಂದ ಯಾವುದೇ ಒಂದು ಪ್ರಾಣಿ ಕೂಡ ಒಳಗಡೆ ನುಗ್ಗೋಕ್ಕಾಗಲ್ಲ ಸರ್ ಇದು.
ಹಾಂ, ಇಲ್ಲಿ ಏನು ಒಟ್ಟು ಸ್ವಲ್ಪನೂ ಗ್ಯಾಪೇ ಇಲ್ಲ, ಆ ಥರ ಮಾಡಿಬಿಟ್ಟಿದ್ದಾರೆ.
ಹೌದು ಸರ್, ಹೌದು ಹೌದು, ಯಾವ ಥರ ಪ್ರಾಣಿನೂ ಬರೋಲ್ಲ, ಏನೂ ಬರೋಲ್ಲ.
ಹಾಂ,
ಎಷ್ಟು ಕ್ಲೀ ಕಲ್ಲು ಅಷ್ಟೇ ಸರ್, ಎಷ್ಟು ಕ್ಲೀನಾಗಿದೆ ನೋಡಿ ಸರ್.
ಹೌದೌದು.
ಈ ಥರ ಫಿನಿಶಿಂಗ್ ಯಾರ ಹತ್ರನೂ ಬರೋದೇ ಇಲ್ಲ ಸರ್.
ಹಾಂ, ಆಮೇಲೆ ಇದು ಹೈಟಿಗೆ ಎಷ್ಟು ಅಡಿ ಅಂದರೆ?
ಸರ್ ಇದು ಆರು ಅಡಿ ಹೈಟ್ ಇರೋದು ಸರ್ ಮೆಶ್ ಇದು.
ಆರು ಅಡಿ ಹೈಟ್ ಮೆಶ್ಶು.
ಹಾಂ, ಆರು ಅಡಿ ಹೈಟ್ ಇದೆ ಸರ್ ಇದು ಮೆಶ್.
ಹಾಂ ಹಾಂ
ಕಲ್ಕಿಂತ ಅರ್ಧ ಅಡಿ ಹೈಟ್ ಇದೆ ಸರ್ ಇದು ಮೆಶ್.
ಹಾಂ ಅಂದರೆ ಸ್ವಲ್ಪ
ಮೂರು ಅಡಿಯಿಂದ ಹಿಡಿದು ಹನ್ನೆರಡು ಅಡಿವರೆಗೂ ಬರುತ್ತೆ ಸರ್ ಇದು ಮೆಶ್ಶು.
ಓಹೋ,
ಹಾಂ, ಕಸ್ಟಮರ್ ಯಾವ ಥರ ಕೇಳ್ತಾರೆ ಆ ಥರ ಹಾಕ್ಕೊಡ್ತೀವಿ ಸರ್ ಇದು.
ಅಂದರೆ ಅವ್ರ ಹೈಟ್ ಎಷ್ಟು ಬೇಕೋ ಆ- ಅದ್ರ ಮೇಲೆ ಹಾಕ್ಕೊಡ್ತೀರಾ?
ಹಾಂ ಹೌದು ಸರ್. ಹಾಂ
ಹಾಂ ಹಾಂ ಹಾಂ ಹಾಂ. ಅಂದರೆ ಸುತ್ತ ಏಳು ಎಕರೆ ಇದಿದೆ ಜಮೀನು.
ಹೌದು ಸರ್,
ಈ ಸುತ್ತ ಏಳು ಎಕರೆಗೂ ಜಮೀನಿಗೂ ನೀವೇ ಹಾಕ್ಕೊಟ್ಟಿರೋದು.
ಹೌದು ಸರ್.
ಓಹೋ.